ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಪರಿಚಾರಕ ಏನು ಹುದ್ದೆಗಳದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈ ಹುದ್ದೆಗಳಿಗೆ ನಾವೇನಾದರೂ ಆಯ್ಕೆಯಾದ ನಂತರ ನಮ್ಮದು ಕೆಲಸ ಯಾವ ರೀತಿ ಇರುತ್ತೆ ಅಂತ ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಿದ್ರಿ. ವೇತನವನ್ನು ಎಷ್ಟು ನೀಡ್ತಾರೆ, ಅದೇ ರೀತಿ ಟ್ರಾನ್ಸ್ಫರ್ ಎಷ್ಟು ವರ್ಷಕ್ಕೆ ಆಗುತ್ತೆ, ಅದೇ ರೀತಿ ನಿಮ್ಮದು ಆಯ್ಕೆ ಆಗಬೇಕಪ್ಪ ಅಂದ್ರೆ ಕಟಾಪ್ ಎಷ್ಟು ನಿಂದಿರ್ತಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಮಾಡೋ ಒಂದೊಂದು ಲೈಕು, ಒಂದೊಂದು ಶೇರು ಕೂಡ ನಮಗೆ ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಸ್ಫೂರ್ತಿದಾಯಕ ಆಗ್ತದೆ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಹೊಸ ಅಪ್ಡೇಟನ್ನು ನೋಡ್ಕೊಂಬರೋಣ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರಿ, ಡ್ಯೂಟಿ ಯಾವ ರೀತಿ ಇರ್ತದೆ ನಮ್ಮದು KPTCL junior power man ಹುದ್ದೆಗಾಗಿ ನಾವೇನಾದರೂ ಆಯ್ಕೆ ಆದರೆ ಯಾವ ರೀತಿ ಇರ್ತದಂತೆ. ಸ್ನೇಹಿತರೆ, ಅದಕ್ಕಾಗಿ ಒಬ್ಬ ಅಭ್ಯರ್ಥಿದ ಆರ್ಡರ್ ಕಾಪಿಯನ್ನು ಇಸಿದುಕೊಂಡು ನಾವೀಗ ವಿಡಿಯೋನ ಮಾಡಿದ್ದೀವಿ. ಸ್ನೇಹಿತರೆ, ಈ ಅಭ್ಯರ್ಥಿಯು ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಗೆ ಆಯ್ಕೆಯಾದ ಅಭ್ಯರ್ಥಿ ಆಗಿರ್ತಾನೆ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು, ಈ ಹುದ್ದೆ ಅಭ್ಯರ್ಥಿ ಯಾವ ಹುದ್ದೆಗೆ ಆಯ್ಕೆಯಾಗಿದ್ದಾನಪ್ಪ ಅಂದ್ರೆ ಕಿರಿಯ ಪವರ್ ಮ್ಯಾನ್ ಹುದ್ದೆಗೆ ಈ ಅಭ್ಯರ್ಥಿಯು ಆಯ್ಕೆಯಾಗಿರ್ತಾನೆ. ಇಲ್ಲಿ ನೋಡ್ಕೋಬೋದು, 30 ಜನವರಿ 2022ರಂದು ಇದು ಬಂದಿದ್ದು ಆಗಿರ್ತದೆ. ಸ್ನೇಹಿತರೆ, ಉದ್ಯೋಗ ಸಂಖ್ಯೆ ಇದು ಬಂದು ಈ ಅಭ್ಯರ್ಥಿದು ಏನಿದೆ ಅಂದ್ರೆ ಜೂನಿಯರ್ ಕಿರಿಯ ಪವರ್ ಮ್ಯಾನ್ ಅಂತ ಇರ್ತದೆ. ಏನು ಹುದ್ದೆ ಇದಲ್ಲ, ಈಗ ಆಲ್ರೆಡಿ ಏನು ಕರೆದಾರಲ್ಲ, ಇದೇ ರೀತಿ ಈಗ 2022ರಲ್ಲಿ ಈ ಅಭ್ಯರ್ಥಿ ಆಯ್ಕೆಯಾಗಿದ್ದ. ಅಂದ್ರೆ 2021 19ರಲ್ಲಿ ಕರೆದಿದ್ದು ಈ 2022ರವರೆಗೆ ಲೇಟಾಗಿ, ಅಂದ್ರೆ 2 ವರ್ಷಗಳ ಕಾಲ ಲೇಟಾಗಿ ನಂತರ ಇದನ್ನು ಲಿಸ್ಟನ್ನು ಬಿಟ್ಟಿದ್ರು. ಇದು ಬಂದು ಆಯ್ಕೆಯಾದ ಅಭ್ಯರ್ಥಿ ಅಂತಿಮ ಅಂಕಪಟ್ ಅಂತಿಮವಾದ ಲಿಸ್ಟ್ ಆಗಿರ್ತದೆ. ಈ ಅಭ್ಯರ್ಥಿ ಅಂತಿಮವಾಗಿ ಆಯ್ಕೆಯಾದ ಅಧಿಸೂಚನೆ ಆಗಿರ್ತದೆ. ಸ್ನೇಹಿತರೆ, ಆ ಅಭ್ಯರ್ಥಿ ಹೆಸರನ್ನು ಮತ್ತು ಆ ಅಭ್ಯರ್ಥಿ ಎಲ್ಲಿ ಆಯ್ಕೆಯಾಗಿದ್ದಾನೆ ತೋರಿಸಲ್ಲ, ಸ್ವಲ್ಪ ಸೇಫ್ಟಿಯನ್ನು ಮೇಂಟೈನ್ ಮಾಡೋ ಕಾರಣಕ್ಕಾಗಿ ಹೇಳ್ತದ. ಅದೇ ರೀತಿ ಇವರು ಆರ್ಡರ್ ಕಾಪಿಯನ್ನು ಕಳಿಸುವಾಗ ಯಾವ ರೀತಿ ಹೇಳ್ತಪ್ಪ, ನಿಗದಿತ ದಿನಾಂಕದ ಒಳಗೆ ನೀವು ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳದೇ ಇದ್ದಲ್ಲಿ ನೀವು ಹಾಜರಾಗಿರುವ ಸ್ವ ಇಚ್ಛೆ ತಮಗೆ ಇಲ್ಲವೆಂದು ಭಾವಿಸುವುದು ಮತ್ತು ನೇಮಕಾತಿಯಿಂದ ಇವರನ್ನು ರದ್ದು ಮಾಡ್ತೀವಂತ ಕೂಡ ಹೇಳಿರ್ತಾರೆ. ಕರ್ತವ್ಯಕ್ಕೆ ಜಾಯಿನ್ ಆಗುವಾಗ ಏನೇನೆಲ್ಲ ತೆಗೆದುಕೊಂಡು ಹೋಗ್ಬೇಕಪ್ಪ ಅಂದ್ರೆ ನಿಮ್ಮದು ಗುರುತಿನ ಚೀಟಿ, ಆಧಾರ್ ಕಾರ್ಡ್ ಮುಖ್ಯವಾಗಿ ಬೇಕಾಗ್ತದೆ. ಡಾಕ್ಯುಮೆಂಟ್ಸ್ ಹೇಳ್ತಾ ಇರೋದು. ನೀವು SSLCಯಲ್ಲಿ ಪಾಸಾಗಿದ್ದ ಅಂಕಪಟ್ಟಿಯನ್ನು ಕೂಡ ತೆಗೆದುಕೊಂಡು ಹೋಗಬೇಕು. ಅದೇ ರೀತಿ ವರ್ಗಾವಣೆ ಪ್ರಮಾಣ ಪತ್ರ ಕೂಡ ಒಯ್ಯಬೇಕು. ಅದೇ ರೀತಿ ಮೆಡಿಕಲ್ ಸರ್ಟಿಫಿಕೇಟ್ ಕೂಡ ಒಯ್ಯಬೇಕಾಗಿರ್ತದೆ. ಇದಕ್ಕೆ ಸಂಬಂಧಿಸಿದಂತೆ ನೀವು joining letter ಬಂದಾಗ ನಿಮಗೂ ಕೂಡ ತಿಳಿತದೆ. ಆದರೆ ಇಲ್ಲಿ ಅಭ್ಯರ್ಥಿಗಳು ಕೇಳಿದ್ದೇನಪ್ಪ ಅಂದ್ರೆ ವರ್ಗಾವಣೆ ಯಾವ ರೀತಿ ಇರುತ್ತೆ, ಉದ್ಯೋಗ ಯಾವ ರೀತಿ ಅಂತ ಇರುತ್ತಂತೆ ಕೇಳಿದ್ರಿ. ಅದೇ ರೀತಿ ಈ ಹಿಂದೆ ನೀವೇನಾದರೂ ಗೌರ್ಮೆಂಟ್ ಜಾಬಿಗೆ ಅಥವಾ ಅರೆ ಸರ್ಕಾರಿ ಗೌರ್ಮೆಂಟ್ ಜಾಬಲ್ಲಿ ಇದ್ದಂದ್ರೆ ಅದನ್ನು ತಿರಸ್ಕರಿಸಿದ್ದ ಅಥವಾ ಅದನ್ನು ಕಾರ್ಯವಿಮುಕ್ತಿ ವರದಿಯನ್ನು ಕೂಡ ಇಲ್ಲಿ ಸಲ್ಲಿಸಬೇಕಾಗಿರ್ತದೆ. ನಾನು ನೆಕ್ಸ್ಟ್ ನೋಡೋದಾದರೆ ಈ ಪಾಸ್ಪೋರ್ಟ್ ಸೈಜ್ ಅಳತೆಯ 3 ಭಾವಚಿತ್ರಗಳು ಬೇಕಾಗಿರ್ತವೆ.
ನೆಕ್ಸ್ಟ್ ನಡತೆಯ ಪ್ರಮಾಣ ಪತ್ರ ಕೂಡ ಇಲ್ಲಿ ನೀವು ನೀಡಬೇಕಾಗಿರ್ತದೆ. ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರೆ ಈ ಹುದ್ದೆಗಳಿಗೆ ಆಯ್ಕೆ ಆದ ನಂತರ ವೇತನವನ್ನು ಯಾವ ರೀತಿ ನೀಡ್ತಾರೆ ನಮಗಂತ ನೋಡಿದ್ರೆ ಸ್ನೇಹಿತರೆ, ಇದು ಬಂದು 3 ವರ್ಷಗಳ ಕಾಲ ತರಬೇತಿಯನ್ನು ನೀಡ್ತಾರೆ. ತರಬೇತಿಯಲ್ಲಿ ನಿಮಗೆ ವೇತನ ಎಷ್ಟಿರ್ತಪ್ಪ ಅಂದ್ರೆ ಆಗ ಎಷ್ಟಿತ್ತಪ್ಪ ಅಂದ್ರೆ 10,000, 11,000, 12,000, 1ನೇ ವರ್ಷ, 2ನೇ ವರ್ಷ, 3 ವರ್ಷ ಈ ರೀತಿ ಇತ್ತು. ಆದರೆ ಈ ಸಾರಿ ಏನು ನೋಟಿಫಿಕೇಷನ್ ಆಗಿದೆಲ್ಲ, ಇಲ್ಲಿ 1ನೇ ವರ್ಷ 17,000, 2ನೇ ವರ್ಷ 19,000, 3ನೇ ವರ್ಷ 21,000ನ ನೀಡ್ತೀವಿ ಅಂತೇಳಿ KPTCL ನೇಮಕಾತಿಯಲ್ಲಿ ಹೊರಡಿಸಿರ್ತಾರೆ. ಸ್ನೇಹಿತರೆ, 3 ವರ್ಷ ನೀವೇನಾದರೂ ಸರಿಯಾದ ರೀತಿಯಲ್ಲಿ ಈ ಹುದ್ದೆಗಳಲ್ಲಿ ನಿಮ್ಮ ಕರ್ತವ್ಯನ ನಿರ್ವಹಿಸಿದ್ದೇ ಆದಲ್ಲಿ ನೆಕ್ಸ್ಟ್ ನಿಮಗೆ ವೇತನ ಎಷ್ಟು ಕೊಡ್ತಿದ್ರು, ಇಲ್ಲಿ 35,000ವರೆಗೆ ವೇತನ ನೀಡ್ತಿದ್ದಾರೆ. ಆದರೆ ಇಲ್ಲಿ ಈ ಸಾರಿ ನಿಮ್ಮದು ಸ್ಟಾರ್ಟಿಂಗ್ ಇದೆ 3 ವರ್ಷ ಆದ ನಂತರ ನಿಮ್ಮದು 45ರಿಂದ 50ರವರೆಗೂ ಕೂಡ ವೇತನವನ್ನು ನೀಡ್ತಾರೆ. ಇದು ಬಂದು ಮಾಸಿಕ ವೇತನ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ತರಬೇತಿಯ ಅವಧಿಯಲ್ಲಿ ಸಮಯದಲ್ಲಿ ಆಗಲಿ ಅಥವಾ ವಿಸ್ತರಿಸಿದ ಸಮಯದಲ್ಲಾಗಲಿ ನೀವು ನಿಮ್ಮನ್ನು ಈ ಹುದ್ದೆಯಿಂದ ಯಾವುದೇ ಮುನ್ಸೂಚನೆ ಇಲ್ಲದೆ ಕೆಳಕಂಡ ಕಾರಣಗಳಿಂದ ತೆಗೆದು ಹಾಕಬಹುದು ಅಂತ ಹೇಳಿರ್ತಾರೆ. ಯಾವ ಕಾರಣದಿಂದ ಈ ಹುದ್ದೆಗಳಿಂದ ತೆಗೆದು ಹಾಕ್ಬೋದಪ್ಪ ಅಂದ್ರೆ ಇವರು ಆಯ್ಕೆಯಾದ ನಂತರವೂ ಕೂಡ ಯಾವ ರೀತಿ ಅಂದ್ರೆ ನೇಮಕಗೊಂಡ ಹುದ್ದೆಗೆ ಸಮರ್ಥವಲ್ಲ ಅಂದ್ರೆ ಈ ಅಭ್ಯರ್ಥಿ ಏನಾದರೂ ಈ ಹುದ್ದೆಗಳಿಗೆ ಆಲ್ರೆಡಿ ಆಯ್ಕೆ ಆಗಿರ್ತಾನೆ, ಏನಾದರೂ ಕಾರಣಗಳಿಂದ ಅಥವಾ ಇವನ ನಡತೆ ಸರಿಯಾಗಿಲ್ಲದೆ ಇದ್ದರೆ ಅವರು ಕೂಡ ಮೇಲಿರುವ ಅಧಿಕಾರಿಗಳು ಇವರನ್ನು ತೆಗೆದುಹಾಕಿಕೊಳ್ಳುವ ಅಧಿಕಾರನ ಕೂಡ ಹೊಡೆದಿರ್ತಾರೆ. ಅದೇ ರೀತಿ ತರಬೇತಿ ಅವಧಿಯನ್ನು ತೃಪ್ತಿಕರವಾಗಿ ಪೂರ್ಣಗೊಳಿಸದೇ ಇದ್ದಾಗ, ಅಂದರೆ ಸಾಕಷ್ಟು ಅಭ್ಯರ್ಥಿಗಳು ಜಾಯ್ನ್ ಆದ ನಂತರ ಈ ಮಂಗಳೂರು ಸೈಡ್ ಏನಾದರೂ ಡ್ಯೂಟಿ ಜಾಯ್ನಿಂಗ್ ಬಂದಿತ್ತಪ್ಪ ಅಂದ್ರೆ ಅಲ್ಲಿ ಇರುವ ಸಾಕಷ್ಟು ಪ್ರಾಬ್ಲಮ್ ಅಂದ್ರೆ ಏನಪ್ಪ ಅಂದ್ರೆ ಪ್ರತಿದಿನ ಮಳೆ ಆಗ್ತದೆ, ಅಲ್ಲಿ ಮಳೆಯಾಗಿ ಗಿಡ ಮರಗಳು ಬೀಳ್ತಿರ್ತಾವ. ಅದನ್ನಲ್ಲಿ ಕರ್ತವ್ಯನ ಮಾಡಲು ಆಗದೇ ಇರುವ ಅಭ್ಯರ್ಥಿಗಳು ಏನಂದ್ರೆ ಅಲ್ಲಿಂದ ಆ ಹುದ್ದೆಗಳನ್ನ ಬಿಟ್ಟು ಮನೆಗೆ ಹೋಗಿರ್ತಾರೆ. ಆ ಕಾರಣಕ್ಕಾಗಿ ಕೂಡ ಅವ್ರನ್ನ ತೆಗೆದುಹಾಕುವ ಹಕ್ಕನ್ನು ಇಲಾಖೆಯವರು ಪಡೆದಿರ್ತಾರೆ. ತದನಂತರ ಎರಡನೇ ಲಿಸ್ಟ್ ಬಿಟ್ಟು ನಂತರದ ಅಭ್ಯರ್ಥಿಗಳನ್ನು ಕೂಡ ಆಯ್ಕೆ ಮಾಡಿಕೊಳ್ತಾರೆ. ಸ್ನೇಹಿತರೆ, 3 ವರ್ಷದ ತರಬೇತಿ ಅವಧಿ ನಂತರ ನೀವು 2 ವರ್ಷ ಪರೀಕ್ಷಾರ್ಥ ಅವಧಿಯಲ್ಲಿರಬೇಕಾಗಿರ್ತದೆ. ಏನೋ ಪ್ರೊಬೇಷನರಿ ಫೀಲ್ಡ್ ಏನಿರ್ತದೆ ಅಲ್ಲಿ ಇರಬೇಕಾಗಿರ್ತದೆ. ಆ ವೇಳೆಯಲ್ಲಿ ಒಳ್ಳೆಯ ನಡತೆ ಮತ್ತು ಹಾಜರಾತಿಯಲ್ಲಿ ಕಾಲನಿಷ್ಠೆಯನ್ನು ಹೊಂದಿರಬೇಕು ಮತ್ತು ನಿಮ್ಮ ನಡತೆ, ಕೆಲಸದಲ್ಲಿನ ಕಾರ್ಯದಕ್ಷತೆ ಹಾಗೂ ಹಾಜರಾತಿ ಇತ್ಯಾದಿಗಳನ್ನು ಪರಿಗಣಿಸಿ ಪರೀಕ್ಷಾರ್ಥ ಅವಧಿಯನ್ನು ಪೂರ್ಣಗೊಳಿಸಿಕೊಂಡಂತೆ ಅಂತ ಏನು ಹೇಳ್ತಾರಲ್ಲ, ನಿಮ್ಮದೆಲ್ಲ ಇವೆಲ್ಲ ನಡತೆ ಕರೆಕ್ಟ್ ಇರಬೇಕು, ಒಳ್ಳೆಯ ನಡತೆ ಇರಬೇಕು, ಅದರಲ್ಲೂ ಆಬ್ಸೆಂಟ್ ಆಗಬಾರ್ದು, ಡೈಲಿ ನೀವು ಡ್ಯೂಟಿಗೆ ಹೋಗಿರಬೇಕು. ಅದೇ ರೀತಿ ನಿಮ್ಮ ನಡತೆ, ಕೆಲಸದಲ್ಲಿ ಕಾರ್ಯದಕ್ಷತೆ ಕೂಡ ಇರಬೇಕು. ಒಂದು ವೇಳೆ ನೀವೇನಾದರೂ ಸರಿಯಾದ ರೀತಿಯಲ್ಲಿ ಇವರು ಹೇಳಿಕೊಟ್ಟಿರೋ ಕಾರ್ಯವನ್ನು ಮಾಡದೇ ಇದ್ದಲ್ಲಿ ಪುನಃ ನಿಮ್ಮದು ಅವಧಿಯನ್ನು ಏನು ಮಾಡ್ತಾರಪ್ಪ ಅಂದ್ರೆ ಟ್ರೈನಿಂಗ್ ಫೀಲ್ಡ್ ಏನಿರ್ತಾರೆ ಅದನ್ನು ಹೊಳ್ಳಿ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಕೂಡ ಹೇಳಿದಾರೆ. ಅಥವಾ ಅವಧಿಯನ್ನು ಪರೀಕ್ಷಾ ಅವಧಿಯನ್ನು ಏನು ಮಾಡ್ತಾರೆ ಅಂದ್ರೆ ವಿಸ್ತರಿಸಲಾಗೋದು ಕೂಡ ಹೇಳಿರ್ತಾರೆ.
ನಿಮ್ಮದು ಏನು ಸಮಯ ಕೊಟ್ಟಿರ್ತ, ನಿಗದಿತ ಸಮಯದ ಒಳಗೆ ನೀವು ಸರಿಯಾದ ರೀತಿ ಅಥವಾ ತೃಪ್ತಿಕರವಾದ ರೀತಿಯಲ್ಲಿ ನೀವೇನಾದರೂ ಪರೀಕ್ಷಾರ್ಥ ಅವಧಿಯನ್ನು ಮುಗಿಸದೇ ಇದ್ದಲ್ಲಿ ಅವರು ಈ ಹುದ್ದೆಗಳಿಂದ ನಿಮ್ಮನ್ನು ವಜಾ ಮಾಡೋ ಹಕ್ಕನ್ನು ಕೂಡ ಅವರು ಪಡೆದುಕೊಂಡಿರ್ತಾರೆ ಅಂತೇಳಿ ಅದನ್ನು ಕೂಡ ಇಲ್ಲಿ ತಿಳಿಸಿರ್ತಾರೆ. ಇನ್ನು ಅದೇ ರೀತಿ ಇಲ್ಲಿ ನೀವೇನಾದರೂ ವರ್ಗಾವಣೆ ಅಥವಾ ಟ್ರಾನ್ಸ್ಫರನ್ನು ತೆಗೆದುಕೊಳ್ಳಬೇಕಪ್ಪ ಅಂದ್ರೆ ಏಸು ವರ್ಷ ಒಂದೇ ಅಥವಾ ಒಂದೇ ಕಂಪನಿಯಲ್ಲಿ ಅಥವಾ ಒಂದೇ ಸ್ಥಳದಲ್ಲಿ ಕೆಲಸ ಮಾಡಬೇಕಪ್ಪ ಅಂದ್ರೆ ನೀವು ಆಯ್ಕೆಗೊಂಡ ಸ್ಥಳದಲ್ಲಿ ಕನಿಷ್ಠ ಅಂದರೂ 5 ವರ್ಷಗಳ ಕಾಲ ಕಡ್ಡಾಯವಾಗಿ ಕಾರ್ಯನಿರ್ವಹಿಸಬೇಕಾಗಿರ್ತದೆ. ಈ ಅವಧಿಯಲ್ಲಿ ಯಾವುದೇ ಸಂದರ್ಭದಲ್ಲಿ ನೀವು ವರ್ಗಾವಣೆ ಮಾಡುವಂತಿಲ್ಲ. ಈಗ ಆಲ್ರೆಡಿ ಸಾಕಷ್ಟು ಅಭ್ಯರ್ಥಿಗಳು ಕೇಳಿದ್ರೆ ಎಷ್ಟು ವರ್ಷಗಳ ಕಾಲ ನಾವು ಈಗ ಆಲ್ರೆಡಿ ಈಗ ಹೆಸ್ಕಾಮ್ಗೆ ಆಯ್ಕೆಯಾಗಿದ್ದೀವಿ, ನಮಗೆ ಹೆಸ್ಕಾಮ್ ಬೇಡ, ನಾವು ಬೆಂಗಳೂರಿಗೆ ಹೋಗಬೇಕು, ನಮ್ಮದು ಬೆಸ್ಕಾಮ್ಗೆ ಟ್ರಾನ್ಸ್ಫರನ್ನು ತೆಗೆದುಕೊಳ್ಬೇಕಪ್ಪ ಅಂದರೆ ಎಷ್ಟು ವರ್ಷಗಳ ಕಾಲ ನಾವು ಅಲ್ಲೇ ಕೆಲಸವನ್ನು ಮಾಡಬೇಕಪ್ಪ ಅಂದ್ರೆ ಮಿನಿಮಮ್ ಅಂದರೂ 5 ವರ್ಷಗಳ ಕಾಲ. 5 ವರ್ಷ ಆದ ತಕ್ಷಣ ನಿಮ್ಮದು ಟ್ರಾನ್ಸ್ಫರ್ ಸಿಗುತ್ತೆ ಅಂತ ತಿಳ್ಕೊಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರೆ ನಿಮ್ಮದು ಅಲ್ಲಿ ಟ್ರಾನ್ಸ್ಫರನ್ನು ಇಲಾಖೆ ಅಥವಾ ಕಂಪ್ನಿಯವರು ಘೋಷಣೆ ಮಾಡ್ತಾರೆ. ನಿಮ್ಮದು 5 ವರ್ಷ ಒಳಗಾಗಿ ಆಗ್ಬೋದು ಅಥವಾ ಒಂದು 8 ವರ್ಷಕ್ಕಾದರೂ ಆಗ್ಬೋದು. ಟ್ರಾನ್ಸ್ಫರನ್ನು ಇಲಾಖೆಯಲ್ಲಿ ಘೋಷಣೆ ಮಾಡಿದಾಗ ನೀವು ಟ್ರಾನ್ಸ್ಫರನ್ನು ತೆಗೆದುಕೊಳ್ಳಬೇಕಾಗ್ತದೆ. 5 ವರ್ಷ ಆದ ನಂತರ ನೀವು ಟ್ರಾನ್ಸ್ಫರನ್ನು ತೆಗೆದುಕೊಳ್ಳಬೇಕು. ಅದರಲ್ಲಿ ಇಲಾಖೆದವರು ಅಥವಾ ಕಂಪನಿಯವರು ಟ್ರಾನ್ಸ್ಫರನ್ನು ಈಗ ಕೊಡ್ತೀವಿ, ಈ ಕಡೆ ಇದ್ದವರು ಆ ಕಡೆ ಹೋಗ್ಬೋದು, ಆ ಕಡೆ ಇದ್ದವರು ಈ ಕಡೆ ಬರ್ಬೋದು ಅಂತೇಳಿ ಏನಾದರೂ ಇಲಾಖೆಯಂತ್ರ ಟ್ರಾನ್ಸ್ಫರ್ ಅಥವಾ ವರ್ಗಾವಣೆಯನ್ನು ಘೋಷಣೆ ಆದಾಗ ಮಾತ್ರ ನೀವು ವರ್ಗಾವಣೆ ಮಾಡ್ಕೋಬಹುದಾಗಿರ್ತದೆ. ಇದೊಂದು ಸ್ನೇಹಿತರೆ, ನಿಮ್ಮದು 3 ವರ್ಷ ಏನು ಟ್ರೈನಿಂಗ್ ಪೀರಿಯಡ್ ಇರ್ತದಲ್ಲ, ಇಲ್ಲಿ ನಿಮ್ದು ಯಾವುದೇ ರೀತಿ ಏನಾದರೂ ಹಾನಿ ಒಳಗಾದರೆ ಕಂಪ್ನಿಯವರು ಜವಾಬ್ದಾರಿ ಆಗಿರಲ್ಲ. ಅದಕ್ಕಾಗಿ ನೀವು ಇಲ್ಲಿ ಆಯ್ಕೆ ಆದ್ರಪ್ಪ ಅಂದ್ರೆ ಸರಿಯಾದ ರೀತಿಯಲ್ಲಿ ಕಂಬ ಹತ್ತಬೇಕಾದ್ರೆ ಇಲ್ಲಿ ನೀವು ಸರಿಯಾದ ರೀತಿಯಲ್ಲಿ LCಯನ್ನು ತೆಗೆದುಕೊಳ್ಳಬೇಕಾಗಿರ್ತದೆ. ನೀವೇನಾದರೂ ಕರೆಂಟನ್ನು ತೆಗೆಸದೆ ನೀವೇನಾದರೂ ಕಂಬ ಹತ್ತಿ ಏನಾದರೂ ಅವಘಡ ಸೃಷ್ಟಿಯಾದ್ರೆ ಅಥವಾ ಏನಾದರೂ ಹಾನಿ ಉಂಟಾದರೆ ಅದಕ್ಕೆ ಇಲಾಖೆ ಅಥವಾ ಕಂಪನಿಯವರು ಜವಾಬ್ದಾರಿ ಆಗಿರಲ್ಲ. ಇದಕ್ಕೆ ನಿಮ್ಮದೇ ಆದ 3 ವರ್ಷ ಜವಾಬ್ದಾರಿ ಇರ್ತದೆ. ಅದೇ ರೀತಿ ನಿಮ್ಮದು 3 ವರ್ಷ ಆದ ನಂತರ ನಿಮ್ಮದು ಇಂಕ್ರಿಮೆಂಟನ್ನು ಕೊಡ್ತಾರೆ. ಅದೇ ರೀತಿ ಸ್ಯಾಲ್ರಿ ಸ್ಲಿಪ್ಪನ್ನು ಕೂಡ ನೀಡ್ತಾರೆ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಇದು 9ನೇದೇ ಕಂಡೀಷನ್ ಅದೇ ಇರ್ತದೆ. ಇನ್ನು ಸಾಕಷ್ಟು ಅಭ್ಯರ್ಥಿಗಳಲ್ಲಿ ಏನು ಗೊಂದಲ ಇರ್ತದಪ್ಪ ಅಂದ್ರೆ, ನಾವೀಗ ಆಲ್ರೆಡಿ ಈ ಹುದ್ದೆಗಳಿಗೆ ಆಯ್ಕೆ ಆಗಿವಿ, ಇನ್ನು ನಮ್ಮ ಮನೆಯಲ್ಲಿ ಕರೆಂಟ್ ಉಚಿತವಾಗಿ ನೀಡ್ತಾರಂತ ತಿಳ್ಕೊಂಡಿರ್ತಾರೆ. ಆದರೆ ಸ್ನೇಹಿತರಲ್ಲಿ ಯಾವುದೇ ರೀತಿ ನೀವು ಇಲಾಖೆಗೆ ಆಯ್ಕೆ ಆದರೂ ಅಥವಾ ಈ ಕಂಪ್ನಿ ಯಾವುದೇ ಕಂಪ್ನಿಗೆ ಆಯ್ಕೆ ಆದರೂ ಕೂಡ ನಿಮಗೆ ಯಾವುದೇ ರೀತಿಯ ಉಚಿತ ವಿದ್ಯುತ್ ಸರಬರಾಜು ಸೌಲಭ್ಯವನ್ನು ಪಡೆಯಲು ಹಕ್ಕು ಇರುವುದಿಲ್ಲ ಅಂತ ಕೂಡ ತಿಳಿಸಿರ್ತಾರೆ. ಸ್ನೇಹಿತರೆ, ಏನು ಈ 3 ವರ್ಷ ಟ್ರೈನಿಂಗ್ ಪೀರಿಯಡ್ ಇರುತ್ತಲ್ಲ, ಇಲ್ಲಿ ಟ್ರೈನಿಂಗ್ ಪೀರಿಯಡಲ್ಲಿ ನಿಮ್ಮದು ಯಾವುದೇ ರೀತಿಯ TA DAಯನ್ನು ನೀಡ್ತಿರಲ್ಲ. ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಇಲ್ಲಿ ಗ್ರಾಸ್ ಪೇಮೆಂಟ್ ಏನು ಇಲ್ಲಿ ನೀಡಿರ್ತಾರಲ್ಲ, ಇದೇ ರೀತಿ ಬರ್ತಿರ್ತದೆ. ಆದರೆ ನಿಮ್ಮದು 3 ವರ್ಷ ಆದ ನಂತರ ನಿಮ್ಮದು ಇಂಕ್ರಿಮೆಂಟ್ ಏನಾಗ್ತಲ್ಲ, ಆ ಇಂಕ್ರಿಮೆಂಟ್ ಆದ ನಂತರ ನಿಮ್ಮದು ಪೇ ಸ್ಕೇಲನ್ನು ನೀಡ್ತಾರೆ. ಪೇ ಸ್ಕೇಲಲ್ಲಿ ಅಲ್ಲಿ TA DAಯನ್ನು ಕೂಡ ನೀಡ್ತಾರೆ. ಅದೇ ರೀತಿ ಹೌಸ್ ರೆಂಟ್ ಆಗಿರ್ಬೋದು ಅಥವಾ ನಿಮ್ಮದು ಕಂಪ್ನಿಯಿಂದ ಏನಾದರೂ ಫೋನನ್ನು ಕೊಟ್ಟಿದ್ದರೆ ಅಥವಾ ನಿಮ್ಮದು ಏನಾದರೂ ಈಗ ವಸೂಲಿ ಅಥವಾ ಅಮೌಂಟನ್ನು ವಸೂಲಿ ಮಾಡಲು ಏನಾದರೂ ನೀವು ನಿಗದಿಯಾಗಿದ್ದರೆ, ಬೇರೆ ಯಾವುದೋ ಒಬ್ಬ ಅಭ್ಯರ್ಥಿ ಇರದೇ ಕಾರಣಕ್ಕಾಗಿ ನಿಮ್ಮನ್ನು ಅಲ್ಲಿ ಏನಾದರೂ ಆಯ್ಕೆ ಮಾಡಿದ್ರಂದ್ರೆ ಅಲ್ಲಿ ನಿಮಗೆ ರೀಚಾರ್ಜ್ ಚಾರ್ಜನ್ನು ಕೂಡ ನೀಡ್ತಾರೆ. ಸ್ನೇಹಿತರೆ, ಇದು ಕಂಪ್ನಿ ಮೇಲೆ ಡಿಪೆಂಡ್ ಆಗಿರುತ್ತದೆ. ಸ್ನೇಹಿತರೆ, ಅದೇ ರೀತಿ ನೀವು ಏನಾದರೂ ತಪ್ಪು ದಾಖಲಾತಿಗಳನ್ನು ಕೊಟ್ಟು ನೀವೇನಾದರೂ ಈ ಹುದ್ದೆಗಳಿಗೆ ಆಯ್ಕೆಯಾಗಿದ್ದೇ ಕಂಪ್ನಿಗೆ ಏನಾದರೂ ಗೊತ್ತಾದರೆ ನಿಮ್ಮನ್ನು ಶಾಶ್ವತವಾಗಿ ಬಹಿಷ್ಕಾರ ಮಾಡ್ತಾರೆ. ಇದು ನಿಮಗೆ ಗೊತ್ತಿರಲಿ. ಸ್ನೇಹಿತರೆ, ನೋಡಿದರಲ್ಲ, KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಜೂನಿಯರ್ ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಆಯ್ಕೆಯಾದ ಅಭ್ಯರ್ಥಿದ ಆರ್ಡರ್ ಕಾಪಿ ಯಾವ ರೀತಿ ಇತ್ತು, ಇಲ್ಲಿ ಏನೇನೆಲ್ಲ ಷರತ್ತುಗಳಿದ್ದು ಅಂತ ನೋಡಿಕೊಂಡು ಬಂದ್ವಿ. ಸ್ನೇಹಿತರೆ, ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಇದಕ್ಕೆ ಈ ಹುದ್ದೆಗಳಿಗೆ ಸಂಬಂಧಿಸಿದ ಅಪ್ಡೇಟ್ ಏನಾದರೂ ಬೇಕಾದ್ರೆ ಆದಷ್ಟು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದ, ಹೋಗಿ ಜಾಯ್ನ್ ಆಗಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.